ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಆನೆ ದಾಳಿಯಿಂದ ಸಾವಿಗೀಡಾದ ಕೂಲಿ ಕಾರ್ಮಿಕ ಮಹಿಳೆ ಚಂದ್ರಮ್ಮ ನಿವಾಸಕ್ಕೆ ಶಾಸಕ ಹುಲ್ಲಳ್ಳಿ ಸುರೇಶ್ ಭೇಟಿ, ಸಾಂತ್ವನ. ಅರಣ್ಯ ಅಧಿಕಾರಿ ಇಟಿಎಫ್ ಹಾಗೂ ಆರ್ಎಫ್ಒ ವಿರುದ್ಧ ಗುಡುಗಿದ ಶಾಸಕ ಹುಲ್ಲಳ್ಳಿ ಸುರೇಶ್. ಬಿರುಗಾಳಿ ಸಹಿತ ಮಳೆಯ ನಡುವೆಯೂ ಕಾಣಿಸಿಕೊಂಡ ಕಾಡಾನೆ ಭೀಮಾ. ಸಕಲೇಶಪುರ ತಾಲೂಕಿನ ಉದೇವಾರ ಗ್ರಾಮದಲ್ಲಿ ಘಟನೆ. ಮತ್ತು ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ವರುಣನ ಅಬ್ಬರ. ಭಾರೀ ಮಳೆಯಿಂದ ರಸ್ತೆ ಕಾಣದೆ ಮೀನು ಸಾಗಿಸುತ್ತಿದ್ದ ಲಾರಿ ಪಲ್ಟಿ. ಸಕಲೇಶಪುರ ತಾಲೂಕಿನ ರಾಟೆಮನೆ ಬಳಿ ಘಟನೆ. ವಾರ್ತೆಗಳ ವಿವರ. ಆನೆ ದಾಳಿಯಿಂದ ಸಾವಿಗೀಡಾದ ಕೂಲಿ ಕಾರ್ಮಿಕ ಮಹಿಳೆ ಚಂದ್ರಮ್ಮ ನಿವಾಸಕ್ಕೆ ಶಾಸಕ ಹುಲ್ಲಳ್ಳಿ ಸುರೇಶ್ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಅಂಕಿಹಳ್ಳಿ ಗ್ರಾಮದ ಡಾಕ್ಟರ್ ಕರಣ್ ರವರ ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಗಜೇಂದ್ರಪುರದ ಚಂದ್ರಮ್ಮ ಅವರ ಮೇಲೆ ಏಕಾಏಕಿ ಕಾಡಾನೆ ದಾಳಿ ಮಾಡಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿದರು. ಶಾಸಕ ಎಚ್ ಕೆ ಸುರೇಶ್ ಮೃತ ಚಂದ್ರಮ್ಮ ನಿವಾಸಕ್ಕೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಲ್ಲದೆ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆನೆ ಹಾಗೂ ಮಾನವ ಸಂಘರ್ಷದಲ್ಲಿ ಕೂಲಿ ಕಾರ್ಮಿಕೆ ಚಂದ್ರಮ್ಮನವರ ಮೇಲೆ ಕಾಡಾನೆ ದಾಳಿ ಮಾಡಿದ್ದು ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು ದುರದೃಷ್ಟಕರ. ಇದು ಈ ಕ್ಷೇತ್ರ ಹಾಗೂ ಸರ್ಕಾರ ತಲೆತಗ್ಗಿಸುವ ವಿಷಯವಾಗಿದೆ. ಸರ್ಕಾರ ಈಗಾಗಲೇ ಆನೆಧಾಮ ಮಾಡಬೇಕು ಎಂದು ಹೇಳಿಕೆ ನೀಡಿದ್ದು ಇದುವರೆಗೂ ಅದರ ಬಗ್ಗೆ ಗಮನ ಹರಿಸಿಲ್ಲ. ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಎರಡು ಬಾರಿ ಭೇಟಿ ನೀಡಿ ಶಾಶ್ವತ ಪರಿಹಾರ ನೀಡುತ್ತೇವೆ ಆನೆಗಳ ಸ್ಥಳಾಂತರಕ್ಕೆ ಎಂದು ಹೇಳಿ ಹೋಗಿದ್ದು ಇದುವರೆಗೆ ಈ ವಿಚಾರ ಇಲ್ಲಿಗೆ ಬಂದು ಹೇಳಿ ಅಲ್ಲಿ ಮರೆತಿದ್ದಾರೆ. ಯಾವ ಕೆಲಸವೂ ಮಾಡಿಲ್ಲ. ಕಣ್ಣೊರೆಸುವ ತಂತ್ರ ಚೆನ್ನಾಗಿ ಮಾಡುತ್ತಿದ್ದಾರೆ. ಸದನದಲ್ಲಿ ಆನೆ ಕಾರಿಡಾರ್ಗೆ ಎಂದು ಇಂತಿಷ್ಟು ಹಣ ಬಿಡುಗಡೆ ಮಾಡಿದ್ದರೂ ಇದುವರೆಗೂ ಯಾವ ಹಣ ಕೂಡ ಬಜೆಟ್ನಿಂದ ಬಂದಿಲ್ಲ. ಇಡೀ ಜಿಲ್ಲೆಯಲ್ಲೇ ಬೇಲೂರು ಸಕಲೇಶಪುರ ಭಾಗದಲ್ಲಿ ಅತಿ ಹೆಚ್ಚು ಆನೆಗಳಿದ್ದು ಸುಮಾರು ಏಳು ಜನರನ್ನು ಆನೆ ಬಲಿ ಪಡೆದಿದೆ. ಸರ್ಕಾರ ಸಾಮಾನ್ಯ ಜನರ, ಕೂಲಿ ಕಾರ್ಮಿಕರ ಪ್ರಾಣ ತೆಗೆಯುವ ಕೆಲಸ ಮಾಡುತ್ತಿದೆ. ಆನೆಗಳ ಸ್ಥಳಾಂತರಕ್ಕೆ ಇಲ್ಲಿವರೆಗೂ ಯಾವ ಕೆಲಸ ಸರಿಯಾಗಿ ನಡೆದಿಲ್ಲ. ಪ್ರಾಣಹಾನಿ, ಬೆಳೆಹಾನಿ ಅಲ್ಲದೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ತಮ್ಮ ದೈನಂದಿನ ಜೀವನ ಸಾಗಿಸಲು ರೈತರು, ಕೂಲಿ ಕಾರ್ಮಿಕರು ಜೀವ ಕೈಯಲ್ಲಿಟ್ಟು ಕೆಲಸಕ್ಕೆ ಬರಬೇಕಾಗಿದೆ. ಇನ್ನೆಷ್ಟು ಜೀವಹಾನಿಯಾಗಬೇಕು ಎಂದು ಹೇಳಿದರು.
ಈ ಭಾಗದಲ್ಲಿ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷದಲ್ಲಿ ನಿನ್ನೆ ಅಂಕಿಹಳ್ಳಿ ಗ್ರಾಮದ ಚ- ಚಂದ್ರಮ್ಮ ಅಂತಕ್ಕಂಥ ಸುಮಾರು ನಲವತ್ತು ವರ್ಷದ ಮಹಿಳೆ ಬೆಳಗ್ಗೆ ಎಂಟು ಗಂಟೆ ಸಂದರ್ಭದಲ್ಲಿ ಕಾರ್ಮಿಕರಾಗಿ ಕೆಲಸಕ್ಕೆ ಹೋಗಂತ ಸಂದರ್ಭದಲ್ಲಿ ಆನೆಗಳು ಬಂದು ಅವ್ರನ್ನ ಹತ್ಯೆಯನ್ನ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದೊಂದು ದುರದೃಷ್ಟಕರವಾದಂತ ಘಟನೆ. ಈ ಘಟನೆ ನಿಜವಾಗ್ಲೂ ಸಹ ಇಡೀ ಕ್ಷೇತ್ರ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ, ಸರ್ಕಾರಗಳು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ. ಸರ್ಕಾರಕ್ಕೆ ಹತ್ತು ಹಲವಾರು ಬಾರಿ ಮನವಿಯನ್ನ ಮಾಡಿದ್ದೇವೆ, ಈ ತರ ಪ್ರಾಣಗಳನ್ನ ತಗೊಂತಾ ಇದ್ದೀರಾ ನೀವು, ದಯವಿಟ್ಟು ಇದು ಮಾಡ್ತಕ್ಕಂಥದ್ದು. ಕೇವಲ ಮೂರು ಎರಡು ಮೂರು ತಿಂಗಳಲ್ಲಿ ಆರೇಳು ಸಕಲೇಶ್ಪುರ ಮತ್ತೆ ಬೇಲೂರಲ್ಲಿ ಆರೇಳು ಪ್ರಾಣಗಳನ್ನ ತಗೊಂಡ್ಕೊಂಡಿರ್ತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಆದ್ರೂ ಸಹ ಮೊನ್ನೆ ಮೊನ್ನೆ ಅರಣ್ಯ ಸಚಿವರು ಬಂದು ಇನ್ನು ಮುಂದೆ ಇದಕ್ಕೆ ಅವಕಾಶ ಕೊಡಲ್ಲ, ಇದು ಇದಕ್ಕೆ ಅಂತ್ಯವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಬಿಕ್ಕೋಡಿಗೆ ಬಂದು ಹೇಳಿದಂಥದ್ದು ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆದ್ರೂ ಸಹ ಅಧಿಕಾರಿಗಳ ಬೇಜವಾಬ್ದಾರಿನ, ಸರ್ಕಾರದ ಬೇಜವಾಬ್ದಾರಿನ ಗೊತ್ತಿಲ್ಲ, ಮನುಷ್ಯನ ಪ್ರಾಣವನ್ನ ತೆಗೆರ್ತಕ್ಕಂಥ ಸರ್ಕಾರ ಇವತ್ತಾಗಿದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ದುಃಖಿತಸ್ಥನಾಗಿ, ಈ ಒಬ್ಬ ಕುಟುಂಬದ ದುಃಖಿತಸ್ಥನಾದ ಅನ್ನೋ ರೀತಿಯಲ್ಲಿ ನಾನು ಇವತ್ತು ದುಃಖವನ್ನ ಪಡ್ತಾ ಇದ್ದೀನಿ. ಬಹುಶಃ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಆನೆಗೆ, ಅದರಲ್ಲೂ ಹಾಸನ ಜಿಲ್ಲೆನಲ್ಲಿ ಬೇಲೂರು ಮತ್ತೆ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚು ಇದಾಗ್ತಾ ಇದೆ. ಇದಕ್ಕೆ ಸರ್ಕಾರಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಅರಣ್ಯ ಸಚಿವರಿಗೆ ತಾವು ಆನೆಧಾಮವನ್ನ ಮಾಡ್ತೀವಿ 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 ಅಂತಕ್ಕಂಥ ಹೇಳಿಕೆಯಿಂದ ಏನೂ ಆಗಲ್ಲ. ಇದಕ್ಕೆ ಶೀಘ್ರವಾಗಿ ತಾವು ಆನೆಧಾಮವನ್ನ ಮಾಡಬೇಕು, ಆನೆಗಳನ್ನ ಸ್ಥಳಾಂತರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ತಾವು ಆ ಬಜೆಟ್ ಅಲ್ಲಿ ಇಟ್ಟಿದೀವಿ ಅಂತೀರಾ, ಏನ್ ಇಟ್ಟಿದ್ದೀರಾ ಬಜೆಟ್ ಅಲ್ಲಿ? ಆನೆಗಳಿಗೆ ಕಾರಿಡಾರ್ ಮಾಡ್ತೀವಿ ಅಂತೀರಾ, ಸಂತೋಷ. ಆದರೆ ಆನೆಗಳಿಗೆ ಬೇಕಾಗಿರ್ತಕ್ಕಂಥದ್ದು ಏನು? ಆನೆಯನ್ನು ಮನುಷ್ಯನ ಪ್ರಾಣವನ್ನ ಕೇಳಿದೀಯಾ? ಖಂಡಿತ ಕೇಳಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಅರಣ್ಯ ಸಚಿವರೇ, ಆನೆಗಳು ಕೇಳಿರ್ತಕ್ಕಂಥದ್ದು ಅದಕ್ಕೆ ಬೇಕಾದಂತ ಆಹಾರವನ್ನ ನೀವು ಇಲ್ಲಿವರೆಗೂ ಸಹ ಆಹಾರಕ್ಕೆ ಒತ್ತನ್ನೇ ಕೊಡ್ಲಿಲ್ಲ. ಮನುಷ್ಯನಿಗೆ ಏನ್ ಬೇಕೋ ಆಹಾರ ಅದನ್ನ ಕೊಡ್ಲಿಕ್ಕೆ ತಾವು ಹಸುವು ಮುಕ್ತ ನಾವು ರಾಜ್ಯವನ್ನ ಮಾಡ್ತೀವಿ ಅಂತಕ್ಕಂಥದ್ದು ತಾವು ಹೇಳಿಕೆಯನ್ನ ಕೊಡ್ತೀರಾ, ಸ್ವಾಗತ ನಮ್ಗೆ. ಹಸುವು ಮುಕ್ತ ಇದು ಬೇಕು. ಆದ್ರೆ ಆನೆಗಳಿಗೂ ಸಹ ಹೊಟ್ಟೆ ಇದೆಯಲ್ವಾ, ಗಜರಾಜನಿಗೆ ಹೊಟ್ಟೆ ಇದೆಯಲ್ವಾ, ಅದಕ್ಕೂ ಸಹ ಹಸುವು ಮುಕ್ತ ಕೊಡ್ಬೇಕಲ್ವಾ? ಅದಕ್ಕೆ ಏನು ತಾವು ತಗೊಂಡಿದ್ದೀರ ಕ್ರಮನ? ಅದನ್ನ ಕ್ರಮವನ್ನ ತಗೊಂಡು ಪ್ರಾಣಿಗಳು ಸಹ ಬದುಕಬೇಕು ಸಮಾಜದಲ್ಲಿ. ಆ ಪ್ರಾಣಿಗಳ ಬದುಕಿಗೆ ಪ್ರಾಣಿಗಳಿಗೆ ಬೇಕಾದಂತ ಆಹಾರವನ್ನ ಒದಗಿಸ್ತಕ್ಕಂಥದ್ದು ಇದು ಸರ್ಕಾರದ ಜವಾಬ್ದಾರಿ. ಇದರಲ್ಲಿ ತಾವು ವಿಫಲರಾಗಿದ್ದೀರಾ. ಈ ವಿಫಲತೆಯಿಂದ ಇವತ್ತು ಸಾಮಾನ್ಯ ಜನರ, ಕೂಲಿ ಕಾರ್ಮಿಕರ ಪ್ರಾಣವನ್ನ ತೆಗಿತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದು ಒಳ್ಳೆ ಸ ಒಳ್ಳೆ ಇದಲ್ಲ, ಸಂಸ್ಕೃತಿ ಅಲ್ಲ. ನೀವು ಇವತ್ತು ಆನೆಗಳ ಧಾಮವನ್ನ ಮಾಡೋದ್ರ ಮುಖಾಂತರ ಆನೆಗಳಿಗೆ ಉತ್ತಮ ಆಹಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ತಮ್ಮನ್ನ ಈ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ಏನು ದುಃಖಿಸುವಂತ ಕುಟುಂಬದ ಒಬ್ಬ ಸದಸ್ಯನಾಗಿ ನಿಮ್ಮನ್ನ ಕೋರ್ತಾ ಇದ್ದೀನಿ.
ಆಗ್ರಹಿಸ್ತಾ ಇದ್ದೀನಿ.
ಆನೆಗಳು ಯಾವ ಮಾರ್ಗದಲ್ಲಿ ಎಲ್ಲಿ ಇದೆ ಎಂದು ಗ್ರಾಮಸ್ಥರಿಗೆ ಧ್ವನಿವರ್ಧಕದ ಮೂಲಕ ಸರಿಯಾಗಿ ತಿಳಿಸದ ಅರಣ್ಯ ಅಧಿಕಾರಿಗಳಿಗೆ ಶಾಸಕ ಸುರೇಶ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದಲ್ಲದೆ ಸರಿಯಾದ ಮಾಹಿತಿ ನೀಡಬೇಕು, ನಿಮಗೆ ಮನಸ್ಸಿಗೆ ಬಂದಾಗ ಮಾಹಿತಿ ನೀಡುವುದಲ್ಲ ಎಂದು ಹೇಳಿದರು.
ಅವ್ರೇನು ಸುಳ್ಳು ಹೇಳ್ತಾರೇನ್ರಿ? ನಿಮ್ಮ ಕೆಲಸನ ನೀವು ಸರಿಯಾಗಿ ಮಾಡ್ದಲೆ ಸುಮ್ಮನೆ ಇಲ್ಲೆಲ್ಲ ಇವು ಕಾರ್ಮಿಕರ ಮೇಲೆ ಇವ್ರ ಮೇಲೆ ಹೊರ್ಸೋದು ಯಾವ ನ್ಯಾಯ ಅಂದ್ರೆ? ಯಾವ ರೀತಿ ಕೇಸ್ ಹಾಕಿದ್ದೆ ನೀವು? ಹೆಂಗ್ರಿ ಹಾಕ್ತೀರ ನೀವು ಕೇಸ್? ಹಾಂ,
ಈಗ ನಿಮ್ ತಪ್ಪಿರುತ್ತೆ, ಕೇಳೋ ತಪ್ಪ.
ನಾನೇ ಬಿಡಿಸಿದ್ದೆ ಸರ್, ನಾನೇ ಬಿ ಅವ್ರನ್ನ ಅದು ಇದು ಜೋರ್ ಮಾಡಕ್
ಅವ್ನು ನೋವಾಗಲ್ಲ ಸರ್?
ಅವರೇ
ಹೋದಾಗ ನಾನೇ ಇಟ್ಕೊಳಪ್ಪ, ಇಲ್ಲ ಹೊಡಿತಿದ್ರೆ ಏನಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ನೋಡಿ, ನಿಮ್ಮ ನಿಮ್ಮ ಕುಟುಂಬದಲ್ಲಿ ಯಾರಿಗಾರ ಆದ್ರೆ ನಿಮಗೆ ನೋವಾಗಲ್ವೇನ್ರಿ? ಅದೇ ಥರ ನೋವಾಗಿರುತ್ತೆ, ಕೇಳ್ತಾನೆ. ಇನ್ನು ಅವ್ರು ಕೇಳಿದ್ರೆ ಇನ್ಯಾರು ಕೇಳಬೇಕು? ನೀವು ಅದಕ್ಕೆ ಕೇಸ್ ಹಾಕ್ಬಿಡ್ತಾರ ನೀವು?
ಅದು ನೋಡ ಅದು ನೋಡೋಣ ಸರ್, ನಾನು ಮಾತಾಡ್ತೀನಿ.
ಅವರಿಬ್ಬರಲ್ಲಿ ಬೈದು ವಾಪಸ್ ಕಳಿಸಿ.
ನೋಡೋದಲ್ಲ ಸರ್, ಕಟ್ಸಿ ಅದನ್ನ ಕೇಸ್ನ.
ಇದು ಮಾಡ್ತೀನಿ ನೋಡೋಣ, ಆಯಿತು. ಮಾತಾಡಿ ಮಾಡ್ತೀನಿ ನೋಡೋಣ, ಆಯ್ತು.
ಇದು ಇದು ಒಳ್ಳೆ ನಡವಳಿಕೆ ಅಲ್ಲ, ಬೇರೆ ರೀತಿ ತಿರುಗಿಸ್ಬೇಕಾಗತ್ತೆ ಇದನ್ನ.
ಸರಿ ಸರಿ, ಇದು ಮಾಡ್ತೀನಿ ಬಿಡಿ, ನಾನು ನೋಡ್ತೀನಿ, ಮಾತಾಡ್ತೀನಿ ಅದು.
ಮಾಡೋ ತಪ್ಪು ಮಾಡ್ಬಿಟ್ಟು ಮತ್ತೆ ಕೇಸ್ಗಳು ಬೇರೆ ಹಾಕ್ತೀರಾ? ಏನು ಎದುರಿಸ್ತೀರಾ ಜನನ?
ಸಕಲೇಶಪುರ ತಾಲೂಕಿನ ಉದೇವಾರ ಗ್ರಾಮದಲ್ಲಿ ಬಿರುಗಾಳಿ ಸಹಿತ ಮಳೆಯ ನಡುವೆಯೂ ದೈತ್ಯಾಕಾರದ ಕಾಡಾನೆ ಭೀಮಾ ಒಂದು ಆನೆ ಮರಿಯೊಂದಿಗೆ ಪ್ರತ್ಯಕ್ಷ ಆಗಿದೆ. ಕಾಡಾನೆ ಭೀಮಾ ಒಂದು ಮರಿ ಆನೆಯೊಂದಿಗೆ ಆಹಾರ ಅರಸಿ ಕೆಎಚ್ ಬಸವರಾಜು ಎಂಬುವವರ ಮನೆ ಬಾಗಿಲಿಗೆ ಬಂದ ಘಟನೆ ಭಾನುವಾರ ಬೆಳಗ್ಗೆ ನಡೆದಿದೆ. ಬೆಳ್ಳಂಬೆಳಗ್ಗೆ ಕಾಡಾನೆಗಳು ಮನೆಯ ಬಳಿ ನಿಂತಿರುವುದನ್ನು ಕಂಡ ಬಸವರಾಜು ಕುಟುಂಬಸ್ಥರು ಭಯಭೀತರಾಗಿ ಕಿಟಕಿಯಿಂದ ಕೂಗಿದ ತಕ್ಷಣ ಭೀಮಾ ಮರಿಯಾನೆಯೊಂದಿಗೆ ನಿಧಾನವಾಗಿ ಕಾಡಿನತ್ತ ವಾಪಸ್ ತೆರಳಿತು. ಈ ಘಟನೆಯ ವಿಡಿಯೋವನ್ನು ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಮಳೆಯ ಆರ್ಭಟಕ್ಕೆ ಭಾರೀ ಅವಾಂತರ ಸೃಷ್ಟಿಯಾಗಿದ್ದು, ನಿಯಂತ್ರಣ ತಪ್ಪಿ ಮೀನು ಸಾಗಿಸುತ್ತಿದ್ದ ಲಾರಿ ಒಂದು ಪಲ್ಟಿಯಾಗಿದೆ. ಸಕಲೇಶಪುರ ತಾಲೂಕಿನ ರಾಟೆ ಮನೆ ಬಳಿ ಈ ಅಪಘಾತ ನಡೆದಿದ್ದು, ಮಂಗಳೂರಿನಿಂದ ಬೆಂಗಳೂರಿಗೆ ಮೀನು ಸಾಗಿಸುತ್ತಿದ್ದ ಲಾರಿ ಪಲ್ಟಿಯಾಗಿದೆ. K A twenty A B four seven nine six ನಂಬರಿನ lorry ಅಪಘಾತವಾಗಿದ್ದು, ಕೆಲಕಾಲ ಸಂಚಾರ ದಟ್ಟಣೆ ಉಂಟಾಗಿತ್ತು. ಈ ವೇಳೆ ಗಂಭೀರವಾಗಿ ಗಾಯಗೊಂಡಿದ್ದ ಚಾಲಕನನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕಳೆದ ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ನಿರಂತರ ಮಳೆಯಿಂದ ಜಿಲ್ಲೆಯ ಬಹುತೇಕ ಕಡೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬೆಳಗಿನಿಂದ ರಾತ್ರಿಯವರೆಗೂ ಸ್ವಲ್ಪವೂ ಬಿಡುವು ಇಲ್ಲದೆ ಮಳೆ ಸುರಿದಿದೆ. ಕೆಲ ಸಮಯ ಗಾಳಿ ಜೊತೆ ಮಳೆ ಬರತೊಡಗಿದೆ. ಇದರಿಂದ ರಸ್ತೆ ಬದಿ ವ್ಯಾಪಾರ ಮಾಡುವವರು, ದ್ವಿಚಕ್ರ ವಾಹನ ಚಾಲನೆ ಮಾಡುವವರಿಗೆ ಸಮಸ್ಯೆ ಉಂಟಾದರೆ ಆಟೋ ಚಾಲಕರಿಗೆ ಅನುಕೂಲವಾಗಿದೆ. ಗುಂಡಿ ಇರುವ ರಸ್ತೆಗಳು ಜಲಾವೃತವಾಗಿತ್ತು. ಮದುವೆಗಳು ಹೆಚ್ಚು ಇದ್ದುದರಿಂದ ಮದುವೆಗೆ ಬಂದ ಅತಿಥಿಗಳು ಮಳೆಯಲ್ಲಿ ನೆನೆದು ಎರಡನೇ ಬಾರಿ ಸ್ನಾನ ಮಾಡಿದಂತೆ ಗೋಚರಿಸಿತು. ಇನ್ನು ಹಳೆ ಮರದ ರಂಬೆ ಕೊಂಬೆಗಳು ರಸ್ತೆ ಮೇಲೆ ಬಿದ್ದಿದ್ದವು. ಸಾಲಗಾಮೆ ರಸ್ತೆ ಬಳಿ ಇರುವ ಸಹ್ಯಾದ್ರಿ ಪಕ್ಕದ ಕಟ್ಟಡದ ಮೇಲಿರುವ ಕಬ್ಬಿಣದ ಮೇಲೆ ಹಾಕಲಾಗಿರುವ ಜಾಹೀರಾತು ಬ್ಯಾನರ್ ಮಳೆಗಾಳಿಗೆ ಹರಿದು ನೇತಾಡುತ್ತಿದ್ದ ದೃಶ್ಯ ಕಂಡುಬಂದಿತು. ಕೂಡಲೇ ಎಚ್ಚೆತ್ತುಕೊಂಡು ಬೃಹತ್ ಕಟ್ಟಡದ ಮೇಲಿನ ಜಾಹೀರಾತು ಕಬ್ಬಿಣದ ರಾಡನ್ನು ತೆರವುಗೊಳಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
hassan ನಗರದ ವಿದ್ಯಾನಗರದಲ್ಲಿರುವ ಕಲಾಶ್ರೀ ಗ್ಯಾಲರಿಯಲ್ಲಿ ಚಿತ್ರಕಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಬಿಎಸ್ ದೇಸಾಯಿ ಅವರ ಮೊಮ್ಮಗಳು ಹಾಗೂ ಬಾಲ ಕಲಾವಿದೆಯಾದ ಡಿಂಪನ ಎಸ್ ದೇಸಾಯಿ ಬಿಡಿಸಿದ ಪ್ರಥಮ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನು ಹೆಸರಾದಂಥ ಸಾಹಿತಿ ರೂಪಾ hassan ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ರೂಪಾ hassan ಮಾತನಾಡಿ, ಕಿರುಪ್ರತಿಭೆಯ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನ ಏರ್ಪಡಿಸಲಾಗಿದ್ದು, ನಿಜವಾಗಲೂ ಇದೊಂದು ಆಶ್ಚರ್ಯಕರ ಸಂದರ್ಭ ಎಂದುಕೊಂಡಿದ್ದೇನೆ. ಡಿಂಪನ ಎಸ್ ದೇಸಾಯಿ ಇಷ್ಟು ಪುಟ್ಟು ಮಗುವಿಗೆ ಚಿತ್ರ ಎಂದರೇನು, ರೇಖೆಗಳೆಂದರೇನು, ಬಣ್ಣಗಳೆಂದರೇನು, ಅದನ್ನ ಯಾವ ರೀತಿ ಬಿಡಿಸಬೇಕು, ಇದರ ಯಾವ ಪರಿಕಲ್ಪನೆ ಕೂಡ ಖಂಡಿತವಾಗಿ ಹೇಳಿಕೊಟ್ಟರೂ ಕೂಡ ಬರಲು ಸಾಧ್ಯವಿಲ್ಲ. ಅಂಥ ಸನ್ನಿವೇಶವನ್ನು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ ಎಂದು ದೇಸಾಯಿ ಅವರು ಹೇಳಿರುವುದು ಖಂಡಿತ ಸತ್ಯ. ಮಗು ಎಂದರೆ ಹುಟ್ಟುವಾಗಲೇ ಒಂದು ವ್ಯಕ್ತಿ ಅಂದುಕೊಂಡಿದ್ದೇನೆ. ಹುಟ್ಟುವಾಗಲೇ ಅನೇಕ ಪ್ರತಿಭೆಗಳು ಸಾಕಷ್ಟು ಕಾಣಬಹುದು. ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಹಲವಾರು ರೀತಿ ನೋಡಿದ್ದರೂ ಇಷ್ಟ ಚಿಕ್ಕ ಮಗು ಇಷ್ಟು ಬೇಗ ಬರವಣಿಗೆ ಪ್ರಾರಂಭಿಸಿದೆ. ದೇಸಾಯಿ ಅವರ ತಾಯಿ ಕೂಡ ಕೌದಿ ಕಲಾವಿದೆ. ನಮ್ಮ ಕಣ್ಣು ಮುಂದೆ ಅವರ ಕಲೆ ಇದೆ ಎಂದರು. ಪ್ರಸ್ತುತದಲ್ಲಿ ಮಕ್ಕಳನ್ನು ಮೊಬೈಲ್ ಮತ್ತು ಟಿವಿಯಿಂದ ದೂರ ಇಡುವುದು ಒಳ್ಳೆಯದು ಅನಿಸುತ್ತದೆ. ಒಂದು ಚಿತ್ರ ಬರೆಯಬೇಕಾದರೆ ಅದಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡಬೇಕು. ಈ ಪುಟ್ಟ ಮಗುವಿಗೆ ಇಂತಹ ವಾತಾವರಣ ನಿರ್ಮಾಣ ಮಾಡಿರುವುದು ನಮ್ಮ ಮುಂದೆ ಪ್ರದರ್ಶನವಾಗಿ ಕಂಡುಬಂದಿದೆ. ಮಕ್ಕಳಲ್ಲಿ ಇಂತಹ ಪ್ರತಿಭೆಗಳು ಹೊರಬರಬೇಕು. ಮಗುವಿನೊಳಗೆ ಏನು ಅಡಗಿದೆ ಎಂಬುದನ್ನು ತಿಳಿದು ಅದಕ್ಕೆ ಪೋಷಣೆ ಮಾಡುವ ವಾತಾವರಣವನ್ನು ಪೋಷಕರು ಮಕ್ಕಳಿಗೆ ಮಾಡಬೇಕಾಗಿದೆ ಎಂದು ಹೇಳಿದರು.
ಅಂಥ ಕಿರು ಪ್ರತಿಭೆ ಇವತ್ತು ಚಿತ್ರಕಲಾ ಪ್ರದರ್ಶನವನ್ನ, ಏಕ ವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನ ಮಾಡ್ತಾ ಇದ್ದಾಳೆ ಅಂದ್ರೆ ನನಗ್ ಬರ್ದೇ ಇರಕ್ ಆಗ್ಲಿಲ್ಲ. ನಾನು ತಕ್ಷಣ ಒಪ್ಕೊಂಡು ಇವತ್ತು ಬಂದೆ. ನಿಜವಾಗೂ ಕೂಡ ಇದೆಲ್ಲವೂ ಒಂದು ಆಶ್ಚರ್ಯಕರವಾದಂತಹ ಒಂದು ಸಂದರ್ಭ ಅಂತಾನೆ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇಷ್ಟು ಪುಟ್ಟ ಮಗುವಿಗೆ ಚಿತ್ರ ಅಂದ್ರೇನು, ರೇಖೆಗಳು ಅಂದ್ರೇನು, ಬಣ್ಣ ಅಂದ್ರೆ ಏನು, ಅದನ್ನ ಯಾವ ರೀತಿ ಬಿಡಿಸ್ಬೇಕು, ಇದು ಯಾವುದರ ಪರಿಕಲ್ಪನೆಗಳು ಕೂಡ ಖಂಡಿತವಾಗಿ ನಾವು ಹೇಳಿಕೊಟ್ಟು ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ದೇಸಾಯಿಯವರು ಮಾತಾಡ್ತಾ ಹೇಳಿದ್ರು, ನಾವು ಆ ಸನ್ನಿವೇಶವನ್ನ ನಿರ್ಮಾಣ ಮಾಡ್ಕೊಟ್ವಿ, ಅವಕಾಶವನ್ನ ಮಾಡ್ಕೊಟ್ವಿ ಅಂತ. ಅದು ಖಂಡಿತ ನಮ್ಮ ಹಿರಿಯರ ಒಂದು ಆ ಸಣ್ಣತನ ಆಗ್ಬೋದು ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಮಗು ಅನ್ನುವಂಥದ್ದು ನಾನು ಹುಟ್ಟುತ್ತಿದ್ದಂಗೆನೆ ಅದೊಂದು ವ್ಯಕ್ತಿ ಅಂತಾನೆ ನಾನು ನಂಬ್ಕೊಂಡು ಬಂದಿದ್ದೀನಿ. ಅದು ಹುಟ್ಟುತ್ತಿರುವಾಗ್ಲೇನೆ ಅದಕ್ಕೆ ಒಂದು ಇಷ್ಟ ಅನಿಷ್ಟ ಕಷ್ಟ ಎಲ್ಲವೂ ಇರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ನಾನು ಹೇಳ್ತೀನಿ. ಒಂದು ಪುಟ್ಟ ಮಗು, ಆ ಅದಕ್ಕೆ ನೀವು ಸ್ನಾನ ಮಾಡಿಸೋಕೆ ಅಂತ ಕರ್ಕೊಂಡು ಹೋಗ್ತೀರಾ ಬಚ್ಚಲ ಮನೆಗೆ, ಬಿಸಿ ಬಿಸಿ ನೀರು ಹಾಕ್ತೀರಾ. ಕೆಲವು ಮಗು ಬಿಸಿ ನೀರನ್ನ ಎಷ್ಟು ಸಂತೋಷ ಪಡ್ತವೆ ಅಂದ್ರೆ ಆ ಸ್ನಾನ ಮಾಡಿಸೋದನ್ನ ಗಂಟೆಗಟ್ಟಲೆ ನೀವು ಬಿಸಿ ನೀರು ಹಾಕಿ ಸ್ನಾನ ಮಾಡಿಸಿದ್ರು ಕೂಡ ತುಂಬಾ ಖುಷಿ ಪಡ್ತಾ ಇರ್ತವೆ. ಕೆಲವು ಮಕ್ಕಳಿಗೆ ನೀರು ಅಂದ್ರೆ ಅಲರ್ಜಿ, ಬೇಡ ಅಂತ ಬಡ್ಕೊಳಕ್ ಇಲ್ಲಿ ಇಲ್ಲಿಂದಾನೇ ಗೊತ್ತಾಗೋಗುತ್ತೆ. ಅದಕ್ಕೆ ಎಣ್ಣೆ ಹಚ್ತಿದ್ದೆ ಸ್ನಾನದ ಮನೆ ಕರ್ಕೊಂಡು ಹೋಗುವಾಗ್ಲೇ ಗೊತ್ತಾಗೋಗುತ್ತೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಆವಾಗ್ಲೇ ಅದು ಬಡ್ಕೊಳಕ್ ಶುರು ಮಾಡಿದ್ರೆ ಸ್ನಾನ ಮಾಡಿ ಕರ್ಕೊಂಡ್ ಬಂದು ಹಾಲು ಕುಡಿಸಿ ಮಲಗಿಸಿದ್ರು ಕೂಡ ಅದ್ರ ಬಿಕ್ಕಳಿಕೆ, ಅದ್ರ ಅಳು ನಿಂತಿರಲ್ಲ. ಅಂದ್ರೆ ವಿಭಿನ್ನವಾದಂತಹ ಈ ಒಂದೊಂದು ಮಗುವಿಗೂ ಕೂಡ ಒಂದೊಂದೇ ಆದಂತಹ ಇಷ್ಟ ನಿಷ್ಟ ಕಷ್ಟಗಳಿರುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿನಲ್ಲಿ ಇನ್ಬಾರ್ನ್ ಆಗಿರುವಂತಹ ಅನೇಕ ಗುಣಗಳು, ಸ್ವಭಾವಗಳು ಮತ್ತು ಸಾಮರ್ಥ್ಯಗಳು ಮಕ್ಕಳುಗಳಲ್ಲೇನೆ ಇನ್ಬಾರ್ನ್ ಆಗೇನೆ, ಅಂದ್ರೆ ಹುಟ್ಟುತ್ತಲೇನೆ ಇರುವಂತಹ ಸಾಧ್ಯತೆಗಳಿಗೆ ಬೇಕಾದಷ್ಟು ಸಂಗೀತಗಾರರು, ಚಿತ್ರಕಲಾವಿದರು, ಆಮೇಲೆ ಲಿಟ್ರರಿ ಫೀಲ್ಡಲ್ಲಿ, ನಮ್ಮ ಸಾಹಿತ್ಯದ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರನ್ನ ಬಹಳಷ್ಟು ಜನಗಳನ್ನ ನಾವು ನೋಡ್ಕೊಂಡು ಬಂದ್ವಿ. ಆದ್ರೆ ಇಷ್ಟು ಚಿಕ್ಕ ಪುಟ್ಟ ಮಗು ಇಷ್ಟು ಬೇಗ ಬರವಣಿಗೆಯನ್ನ ಪ್ರಾರಂಭಿಸಿ ಮಾಡೋದಕ್ಕೆ ಮುಖ್ಯವಾಗಿ ಈಗ ಅಮ್ಮನ ಜ್ಞಾಪಿಸ್ಕೊಂಡ್ರು ದೇಸಾಯಿ ಅವರು. ಅಮ್ಮನ ಕೌದಿ ಚಿತ್ ಕಲೆ ಇಲ್ಲೇ ಇದೆ ನಮ್ಮ ಮುಂದೆ. ಅವ್ರು ಎಷ್ಟು ಅದ್ಭುತವಾದಂತಹ ಕೌದಿ ಕಲಾವಿದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಕಂಡು ಅನುಭವಿಸಿ ನೋಡಿ ಅವ್ರ ಜೊತೆನಲ್ಲಿ ಒಡನಾಡಿ ಅವ್ರನ್ನ ಮೆಚ್ಕೊಂಡಂಥವ್ರು ಅಮ್ಮನ್ನ. ಆ ಅವರ ಪ್ರತಿರೂಪವಾಗೇನೆ ನಮ್ಮ ಪುಟ್ಟಿ ಇವತ್ತು ಅವರ ಆ ಪ್ರತಿಭೆಯನ್ನ, ಸಾಮರ್ಥ್ಯವನ್ನ ಆವಿರ್ಭವಿಸ್ಕೊಂಡು ಹುಟ್ಟಿದಾಳೆ ಅಂತಂದ್ರೆ ಖಂಡಿತವಾಗಿ ತಪ್ಪಾಗ್ಲಾರ್ದು.
ಇದೇ ವೇಳೆ ಹಿರಿಯ ಚಿತ್ರಕಲಾವಿದ ಹಾಗೂ ಚಿತ್ಕಲಾ ಫೌಂಡೇಶನ್ ಅಧ್ಯಕ್ಷ ಬಿಎಸ್ ದೇಸಾಯಿ, ಲಲಿತಕಲಾ ಅಕಾಡೆಮಿ ಸದಸ್ಯ ಮಂಜುನಾಥ್, ಲೇಖಕರು ಹಾಗೂ ಶಿಕ್ಷಕಿ ಗಿರಿಜಾ ದಿನಕರ್, ಚಂದ್ರಕಾಂತ್, ಚಂದ್ರಶೇಖರ್, ಬಾಲಕಿ ಡಿಂಪನ ಎಸ್ ದೇಸಾಯಿ, ಈಕೆಯ ತಂದೆ ಶಶಿಕಿರಣ್, ತಾಯಿ ಕಲ್ಪನಾ ಸುರೇಶ್ ಇತರರು ಉಪಸ್ಥಿತರಿದ್ದರು. ಇದೀಗ ಜಾಹೀರಾತು.
ಸುಜಲಾ ಪಿಯು ಕಾಲೇಜ್.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala P U college
science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. Sujala P U college.
Sujala P U college, Apoorva hotel road, ಉತ್ತರ ಬಡಾವಣೆ, Hassan.
Mobile numbers nine eight double four two double four eight six nine, nine eight double four three five nine two one five ಮತ್ತು six three six zero six eight five one nine eight.
Sell your gold, ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
ಸೇಲ್ your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ ಚಿನ್ನವನ್ನು ನಿಮ್ಮ ಚಿನ್ನನ
Sell your gold, ನಿಮ್ಮ ಚಿನ್ನವನ್ನು ಇಂದೇ
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರು ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
Fans, geyser, electrical motor ಪಂಪ್ಗಳು, underground cable, heavy industrial materials, ಮನೆ ಮತ್ತು ಜಮೀನಿಗೆ ಬೇಕಾಗುವ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು ಮತ್ತು ಪೈಪ್ಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Universal Electricals and Hardware, near Dental College Circle, M G Road, Hassan. Contact eight three one zero eight six seven eight seven five, nine double four eight four nine two three nine four. ನಿಮ್ಮ ಮನೆಯ ಸೊಬಗು ಮತ್ತು ಹೊಳಪನ್ನ ಹೆಚ್ಚಿಸಲು ಇದೀಗ ಪ್ರಾರಂಭವಾಗಿದೆ ಯೂನಿವರ್ಸಲ್ ಎಲೆಕ್ಟ್ರಿಕಲ್ಸ್ ಮತ್ತು ಹಾರ್ಡ್ವೇರ್ ಹಾಸನದ ಎಂಜಿ ರಸ್ತೆಯಲ್ಲಿ. ನಮ್ಮಲ್ಲಿ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಮಲ್ಟಿ ಬ್ರಾಂಡೆಡ್ ಕಂಪನಿಗಳ ನವನವೀನ ಮಾದರಿಯ ಝೂಮರ್ ಲೈಟ್ಸ್, ಸ್ಯಾಂಡ್ಲರ್ ಲೈಟ್, ಟ್ರ್ಯಾಕ್ ಮತ್ತು profile light, lighting fans, decorative lights, L E D panel light, ceiling wall ಮತ್ತು ಸ್ಪಾಟ್ ಲೈಟ್ಗಳು ದೊರೆಯುತ್ತದೆ. ದೀರ್ಘಕಾಲ ಬಾಳಿಕೆ ಬರುವ ವಿಶ್ವಾಸಾರ್ಹ ಕಂಪನಿಗಳ wires, switches, cables, motor pumps, geyser ಮತ್ತು ಪೈಪ್ಗಳು ದೊರೆಯುತ್ತದೆ.
Shivanandi Tiles Paints and Sanitary ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್ ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress Hindware Italian collections, Jaquar, Astral pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಅರವತ್ತೆರಡನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, hassan ಕ್ಲಬ್ ಹತ್ತಿರ, hassan.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾವು ಯಾವ ಕೆಲಸವನ್ನು ಶ್ರದ್ಧೆ, ಭಕ್ತಿ, ಪ್ರೀತಿ ಹಾಗೂ ಸಾಮಾನ್ಯ ಕೆಲಸವಾಗಲಿ ಅದರ ಮೇಲೆ ಎಲ್ಲ ರೀತಿಯ ಶ್ರಮ ಹಾಕುತ್ತಾ ಹೋದರೆ ಒಂದು ಉತ್ತಮ ವೇದಿಕೆ ಒದಗಿಸುತ್ತದೆ ಎನ್ನುವುದಕ್ಕೆ ನಾನೇ ಸಾಕ್ಷಿ ಎಂದು ತೊಗಲುಬೊಂಬೆ ಹಿರಿಯ ಕಲಾವಿದ ಗುಂಡೂರಾಜು ತಿಳಿಸಿದರು. hassan ಜಿಲ್ಲಾ ಲಯನ್ಸ್ ಕ್ಲಬ್ ಸಾಮಾನ್ಯ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ತೊಗಲುಬೊಂಬೆಯ ಆಟವನ್ನು ನಾನು ಐದನೇ ವಯಸ್ಸಿನಿಂದ ತಂದೆಯ ಬಳುವಳಿಕೆಯಾಗಿ ಕಲಿತು ಈ ಕ್ಷೇತ್ರಕ್ಕೆ ಕಾಲಿಟ್ಟವನು ನಾನು. ಬೊಂಬೆ ಆಟವಲ್ಲದೆ ನಾಟಕವನ್ನು ಕೂಡ ಕಲಿತು ಮತ್ತೊಬ್ಬರಿಗೆ ಕಲಿಸಲಾಗುತ್ತಿದ್ದೇನೆ. ಹರಿಕತೆ ಸೇರಿದಂತೆ ಅನೇಕ ವಿಭಾಗದಲ್ಲಿ ಕಲಾವಿದನಾಗಿದ್ದೇನೆ. ನಾವು ಯಾವ ಕ್ರಿಯೆಯನ್ನು ಶ್ರದ್ಧೆ, ಭಕ್ತಿ, ಪ್ರೀತಿ ಹಾಗೂ ಸಾಮಾನ್ಯ ಕೆಲಸವಾಗಲಿ ಅದರ ಮೇಲೆ ಎಲ್ಲ ರೀತಿಯ ಶ್ರಮ ಹಾಕುತ್ತಾ ಹೋದರೆ ಒಂದು ಉತ್ತಮ ವೇದಿಕೆ ಒದಗಿಸುತ್ತದೆ ಎನ್ನುವುದಕ್ಕೆ ಉದಾಹರಣೆಗೆ ನಾನೇ ಸಾಕ್ಷಿಯಾಗಿದ್ದೇನೆ. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದ್ದ ವರ್ಷವಾಗಿದ್ದು, ಈ ವೇಳೆ ಕೊರಿಯಾ ದೇಶದಲ್ಲಿ ಗೇಮ್ ನಡೆದಿದ್ದು, ವಿಶ್ವದ ಅರವತ್ನಾಲ್ಕು ದೇಶಗಳು ಭಾಗವಹಿಸಿದ್ದು, ಆ ಸಮಯದಲ್ಲಿ ಭಾರತ ನನಗೆ ಗೇಮ್ ಇಡಲಾಗಿದ್ದು, ನಾನು ಭಾಗವಹಿಸಿ ಗೆಲುವು ಪಡೆದೆನು.
ನನ್ನ ಕುಟುಂಬ ಸಮೇತವಾಗಿ ಕೊರಿಯಾ ದೇಶಕ್ಕೆ ಕಳುಹಿಸಿಕೊಟ್ಟರು. ಅರವತ್ನಾಲ್ಕು ದೇಶದ ಸ್ಪರ್ಧೆಯಲ್ಲಿ ಕೊರಿಯಾ ಚಿನ್ನ ಗೆದ್ದರೆ ನಾನು ಭಾರತದಿಂದ ಬೆಳ್ಳಿ ಪದಕ ಗೆದ್ದೆನು. ಅಲ್ಲಿಂದ ಜರ್ನಿ ಪ್ರಾರಂಭವಾಯಿತು. ಈ ಬಾರಿ ನೂರ ಇಪ್ಪತ್ತು ದೇಶಗಳು ಸೇರಿ ಒಂದು ಪ್ರಶಸ್ತಿಯನ್ನು ನನಗೆ ಕೊಟ್ಟಿದೆ. ಇವೆಲ್ಲ ಭಾಗ್ಯಗಳು ಸಿಕ್ಕಿರುವುದು ನನ್ನ ಕಲೆಯನ್ನು ಬೆಳೆಸಿದವರು ಹಳ್ಳಿಯ ಜನರು ಎಂದು ಹೇಳಿದರು.
ಕರ್ನಾಟಕದ ಎಲ್ಲ ಹಳ್ಳಿಗಳಲ್ಲಿ ಸಂಚಾರ ಮಾಡಿದ್ದೀವಿ. ಈ ಕಲೆಯನ್ನು ನಮ್ಮ ತಂದೆಯವರಿಂದ ನಾನು ಕಲಿತೆ. ನಾನು ಐದನೇ ವಯಸ್ಸಿನಲ್ಲಿ, ನನ್ನ ಐದನೇ ವಯಸ್ಸಿನಲ್ಲಿ ಈ ಕ್ಷೇತ್ರಕ್ಕೆ ಕಾಲಿಟ್ಟವನು ನಾನು. ಬಹುತೇಕ ಇಲ್ಲಿರೋರು ಅನೇಕ ಜನರು ನನಗೆ ಚಿರಪರಿಚಿತರು. ನಾನು ಕೇವಲ ಬೊಂಬೆ ಆಟ ಮಾತ್ರ ಅಲ್ಲದೆ ನಾಟಕವನ್ನು ಕಲಿಸಿದ್ದೀನಿ. ನಿಮ್ಮಲ್ಲೂ ಇದ್ದವರು ಕೆಲವು ನನ್ನ ನನ್ನ ಹತ್ರ ನಾಟಕ ಕಲಿತವರು ಇದ್ದಾರೆ. ಹೀಗೆ ಹರಿಕತೆ, ಕೀರ್ತನ ಕ್ಷೇತ್ರ, ಇವು ಹೀಗೆಲ್ಲ ಅನೇಕ ವಿಭಾಗಗಳಲ್ಲಿ ನಾನು ಕಲೆಯನ್ನು ಮಾಡ್ತಾ ಹೋದೆ. ಅದು ನನಗೆ ಒಂದು ಉನ್ನತ ಸ್ಥಾನವನ್ನು ಹ್ಯಾಕೆ ಕೊಡ್ತಾ ಹೋಯಿತು ಅಂತಂದರೆ, ನಮ್ಮಲ್ಲಿ ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತನ್ನೋಪಕರಣೆ ಅಂತ ಒಂದು ಮಾತಿದೆ. ನಾವು ಯಾವ ಕ್ರಿಯೆಯನ್ನು ಶ್ರದ್ಧೆ, ಭಕ್ತಿ, ಪ್ರೀತಿಯಿಂದ ನಾವು ಮಾಡಿಕೊಳ್ಳೋದು, ಸಾಮಾನ್ಯವಾದ ಕೆಲಸವನ್ನೇ ಆಗಲಿ, ಅದರ ಮೇಲೆ ನಮಗೆ ನಮ್ಮ ಎಲ್ಲ ಎಫರ್ಟನ್ನು ಹಾಕ್ತಾ ಹೋದರೆ ಅದು ನಮಗೆ ಉನ್ನತ ವೇದಿಕೆಯನ್ನು ಒದಗಿಸ್ತದೆ ಅನ್ನೋದಕ್ಕೆ ನಾನು ನಿಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿದ್ದೀನಿ. ಆತ್ಮೀಯರೇ, ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದ ವರ್ಷ ಎರಡು ಸಾವಿರದ ಒಂಬತ್ತು. ಆ ಎರಡು ಸಾವಿರದ ಒಂಬತ್ತರಲ್ಲಿ ನನ್ನ ಕುಟುಂಬದೊಂದಿಗೆ ನನ್ನ ಇಬ್ಬರು ಶ್ರೀಮತಿಯವರಲ್ಲಿ ಇದ್ದ ಒಳಗಿದ್ದಾರೆ. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಕೊರಿಯಾ ದೇಶದಲ್ಲಿ ಥರ್ಡ್ ಡೆಲಿಪಿಕ್ ಗೇಮ್ ಅಂತ ನಡೀತು. ಅಂದರೆ ವಿಶ್ವದ ಅರವತ್ನಾಲ್ಕು ದೇಶಗಳು ಭಾಗವಹಿಸಿದ್ವು. ಆ ಸಮಯದಲ್ಲಿ ನನಗೆ ಭಾರತ ಒಂದು ಗೇಮ್ ಇಡ್ತು, ಶಾಡೋ ಪ್ಲೇ ಅನ್ನೋ ಗೇಮು. ಆ ಗೇಮ್ನಲ್ಲಿ ನಾನು ಭಾರತ್ ಭಾರತದಲ್ಲಿ ಹೋಗಿ ಗೇಮ್ ಆಡಿದಾಗ ಅದರಲ್ಲಿ ನಾನು ವಿನ್ ಆದೆ. ನನ್ನನ್ನು ನನ್ನ ಕುಟುಂಬ ಸಮೇತ ಕೊರಿಯಾ ದೇಶಕ್ಕೆ ಕಳಿಸ್ಕೊಟ್ರು. ಅರವತ್ನಾಲ್ಕು ದೇಶದ ಕಾಂಪಿಟೇಷನ್ನಲ್ಲಿ ಕೊರಿಯಾ ಗೋಲ್ಡನ್ ಗೆದ್ಕೋತು, ನಾನು ಇಂಡಿಯಾಕ್ಕೆ ಬೆಳ್ಳಿ ಪದಕವನ್ನು ಗೆದ್ಕೊಂಡೆ, ಕಂಚಿನ ಪದಕವನ್ನು ಫಿಲಿಪೈನ್ಸ್ ಗೆದ್ಕೊಳ್ತು. ಹೀಗೆ ಅಲ್ಲಿಂದ ನನ್ನ ಜರ್ನಿ ಪ್ರಾರಂಭ ಆಯಿತು. ಹಾಗೆ ನಾನು ಇಂಗ್ಲೀಷ್ನಲ್ಲಿ, ಹಿಂದಿಯಲ್ಲಿ ಬೊಂಬೆ ಆಟವನ್ನು South Africa, Zimbabwe, Ethiopia, Kenya, Poland, France, Kuwait, Hong Kong. ಈ ಕಳೆದ ತಿಂಗಳಲ್ಲಿ ಅಂದರೆ ನಾನು ಈ ಮಾರ್ಚ್ನಲ್ಲಿ ಲಂಡನ್ ಮತ್ತು ಅಮೆರಿಕಗಳಲ್ಲಿ ನಾನು ಪ್ರದರ್ಶನವನ್ನು ಮಾಡಿದೆ. ಅಲ್ಲಿ ಉತ್ತರ ಇದು ಶಾನ್ ಫ್ರಾನ್ಸಿಸ್ಕೋದಲ್ಲಿ ಒಂದು ಪ್ರಶಸ್ತಿಯನ್ನು ಅಲ್ಲಿ ನನಗೆ ಕೊಡು ಮಾಡಿದರು. ಇದ್ರ ಜೊತೆಗೆ ನಮಗೆ ಭಾಗ್ಯ ಅಂದರೆ ಈ ಸಾರಿ ನೂರ ಇಪ್ಪತ್ತು ದೇಶಗಳು ಸೇರಿ ಒಂದು ಪ್ರಶಸ್ತಿಯನ್ನು ಚೋಂಚುನಲ್ಲಿ, ಕೊರಿಯಾ ದೇಶದ ಚೋಂಚುನಲ್ಲಿ ನೂರ ಇಪ್ಪತ್ತು ದೇಶಗಳು ಭಾರತದಲ್ಲಿ ಐದು ಜನವನ್ನು ಆಯ್ಕೆ ಮಾಡಿಕೊಂಡು ಈ ಸರಿ ನನಗೆ ಕೊಡು ಮಾಡಿದ್ದಾರೆ.
ಇವೆಲ್ಲ ಭಾಗ್ಯಗಳು ಸಿಗ್ಲಿಕ್ಕೆ ಕಾರಣ ಏನಂದ್ರೆ, ನನ್ನ ಹಳ್ಳಿಯ ಸಾಮಾನ್ಯ ಜನರು ಅದು ನನ್ನ ಪ್ರೀತಿಸಿದ್ರು, ನನ್ನ ಕಲೆಯನ್ನ ಆಸ್ವಾದಿಸಿದ್ರು, ನೋಡಿದ್ರು. ಅವರೆಲ್ಲರ ಮನೆಯಲ್ಲಿ ಊಟ ಮಾಡಿ ನಾನು ಬೆಳೆದೆ, ಬದುಕನ್ನು ಕಟ್ಕೊಂಡೆ. ಆ ಪ್ರೀತಿ ವಿಶ್ವಾಸದಿಂದ ನಾನು ಇವತ್ತು ಆ ಮಟ್ಟಕ್ಕೆ ಹೋಗಿದ್ರು ಕೂಡ ನಾವು ಎಲ್ಲಿದ್ದೀವೋ ಅಲ್ಲೇ ಇದ್ದೀವಿ. ಇನ್ನೂ ನಾನು ಹಳ್ಳಿಯಲ್ಲಿ ಹೋಗಬೇಕು, ಅವ್ರ ಜೊತೆಯಲ್ಲಿ ಬೆರಿಬೇಕು.
ಇದೇ ವೇಳೆ ಲಯನ್ಸ್ ಕ್ಲಬ್ ಅಧ್ಯಕ್ಷ ಐಜಿ ರಮೇಶ್, ಕಾರ್ಯದರ್ಶಿ ರವಿಕುಮಾರ್ ಬಲ್ಲೇನಹಳ್ಳಿ, ಖಜಾಂಚಿ ನಾಗರಾಜು, ನಿಕಟಪೂರ್ವ ಅಧ್ಯಕ್ಷ ಎಚ್ ಕೆ ನಾಗೇಶ್, ಮುಂದಿನ ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಲಿರುವ ಎಚ್ ರಮೇಶ್, ಖಜಾಂಚಿ ಎಚ್ ಆರ್ ಚನ್ನೇಗೌಡ, ಕಾರ್ಯದರ್ಶಿ ಶಿವಸ್ವಾಮಿ ಹಾಗೂ ಲಿಯೋ ಕ್ಲಬ್ ಅಧ್ಯಕ್ಷೆ ಇತರರು ಉಪಸ್ಥಿತರಿದ್ದರು. ಭಾರೀ ಮಳೆಗೆ ಪಟ್ಟಣದ ಕೆಂಪೇಗೌಡ ವೃತ್ತದಲ್ಲಿ ಇರುವ ಶಾಲಾ ಪಕ್ಕದ ಮರದ ಕೊಂಬೆ ಮುರಿದು ಬಿದ್ದ ಪರಿಣಾಮ ಕೆಲಕಾಲ ಸಂಚಾರ ಅಸ್ತವ್ಯಸ್ತತೆಯಿಂದ ಕೂಡಿದ ಘಟನೆ ನಡೆಯಿತು. ಈ ರಸ್ತೆಯಲ್ಲಿ ಪ್ರತಿದಿನ ಸಾವಿರಾರು ಜನ ಅಂಬೇಡ್ಕರ್ ವೃತ್ತಕ್ಕೆ ಹಾದು ಹೋಗುವ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಕಳೆದ ಮೂರು ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ತಾಲೂಕಿನಲ್ಲಿ ಕೆಲವು ಅವಘಡಗಳಾಗಿದ್ದು, ಅದರಲ್ಲೂ ಬೇಲೂರು ಪಟ್ಟಣದಲ್ಲಿ ಪ್ರತಿದಿನ ಬಿರುಗಾಳಿ ಸಮೇತ ಮಳೆ ಸುರಿಯುತ್ತಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅದರಂತೆ ಇಂದು ಮುಂಜಾನೆ ಗಾಳಿ ಮಳೆ ಬಂದ ಪರಿಣಾಮವಾಗಿ ಶಾಲೆಯ ಪಕ್ಕದಲ್ಲಿ ಹಳೆ ಮರವೊಂದರ ದೊಡ್ಡ ಗಾತ್ರದ ಕೊಂಬೆ ಮುರಿದು ರಸ್ತೆಗೆ ಬಿದ್ದಿದ್ದು, ಆ ಸಮಯದಲ್ಲಿ ಯಾರೂ ಓಡಾಡದ ಕಾರಣ ಅನಾಹುತ ತಪ್ಪಿದೆ. ಸುದ್ದಿ ತಿಳಿದ ಪುರಸಭೆ ಆರೋಗ್ಯಾಧಿಕಾರಿ ಲೋಹಿತ್ ಹಾಗೂ ಪೌರಕಾರ್ಮಿಕರು ಮರಗಳನ್ನು ತೆರವು ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಶ್ರೀ ದಂಡಿನ ಮಾರಮ್ಮ, ಶ್ರೀ ಚಿಕ್ಕಮ್ಮ ಮತ್ತು ಶ್ರೀ ಕೆಂಚರಾಯ ಸ್ವಾಮಿಯವರ ಇನ್ನೂರ ನಲವತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಲಾ ತಂಡದೊಡನೆ ಅದ್ದೂರಿ ದೇವರ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಸ್ವಾಮಿಯವರ ಉತ್ಸವವು ನಿರ್ಮಲಾ ನಗರ ಪೊಲೀಸ್ ಕ್ವಾರ್ಟರ್ಸ್ ಮಾರ್ಗವಾಗಿ ದೇವಿಗೆರೆಯಲ್ಲಿ ಗಂಗಾಸ್ಥಾನ ಮತ್ತು ಪುರೋಹಿತರಿಂದ ಅರ್ಚನೆಗೊಂಡ ಕಳಸದೊಂದಿಗೆ ಬೆಳ್ಳಿಯ ತೇರಿನ ಮೆರವಣಿಗೆಯು ವಿವಿಧ ವಾದ್ಯಗೋಷ್ಠಿಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತ್ತು. ಕೀಲುಕುದುರೆ, ಡೊಳ್ಳು ಕುಣಿತ, ಬೆದರುಗೊಂಬೆ, ಚಂಡೆ ಕುಣಿತ ಸೇರಿದಂತೆ ನಾನಾ ಕಲಾ ತಂಡಗಳು ಭಾಗವಹಿಸಿದ್ದವು. ಅಮ್ಮನವರಿಗೆ ದೃಷ್ಟಿ ಸೇವೆ ನಂತರ ಅಮ್ಮನವರ ಅಡ್ಡೆಯನ್ನು ಗರ್ಭಗುಡಿಗೆ ಇರಿಸಲಾಯಿತು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಆನೆ ದಾಳಿಯಿಂದ ಸಾವಿಗೀಡಾದ ಕೂಲಿ ಕಾರ್ಮಿಕ ಮಹಿಳೆ ಚಂದ್ರಮ್ಮ ನಿವಾಸಕ್ಕೆ ಶಾಸಕ ಹುಲ್ಲಳ್ಳಿ ಸುರೇಶ್ ಭೇಟಿ, ಸಾಂತ್ವನ. ಅರಣ್ಯ ಅಧಿಕಾರಿ ಇಟಿಎಫ್ ಹಾಗೂ ಆರ್ಎಫ್ಒ ವಿರುದ್ಧ ಗುಡುಗಿದ ಶಾಸಕ ಹುಲ್ಲಳ್ಳಿ ಸುರೇಶ್. ಬಿರುಗಾಳಿ ಸಹಿತ ಮಳೆಯ ನಡುವೆಯೂ ಕಾಣಿಸಿಕೊಂಡ ಕಾಡಾನೆ ಭೀಮಾ. ಸಕಲೇಶಪುರ ತಾಲೂಕಿನ ಉದೇವಾರ ಗ್ರಾಮದಲ್ಲಿ ಘಟನೆ. ಮತ್ತು ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ವರುಣನ ಅಬ್ಬರ. ಭಾರೀ ಮಳೆಯಿಂದ ರಸ್ತೆ ಕಾಣದೆ ಮೀನು ಸಾಗಿಸುತ್ತಿದ್ದ ಲಾರಿ ಪಲ್ಟಿ. ಸಕಲೇಶಪುರ ತಾಲೂಕಿನ ರಾಟೆಮನೆ ಬಳಿ ಘಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.